ಬೆಂಕಿಯಲ್ಲಿ ಗ್ರಿಲ್ ಆದ ಪೆರಿಪೆರಿ ಚಿಕನ್ಗೆ ಹೆಸರುವಾಸಿಯಾಗಿರುವ ದಕ್ಷಿಣ ಆಫ್ರಿಕಾದ ಪ್ರಸಿದ್ಧ ಚೈನ್ ರೆಸ್ಟೋರೆಂಟ್ ಆಗಿರುವ ನ್ಯಾಂಡೋಸ್ ಬೆಂಗಳೂರಿನ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ತನ್ನ ಹೊಸ ರೆಸ್ಟೋರೆಂಟ್ ಅನ್ನು ಉದ್ಘಾಟನೆ ಮಾಡಿದೆ. ಭಾರತೀಯ ನಟಿಯರಾದ ಐಂದ್ರಿತಾ ರೇ ಮತ್ತು ಹರ್ಷಿಕಾ ಪೂಣಚ್ಚ ಅವರು ನಗರದಲ್ಲಿನ ನ್ಯಾಂಡೋಸ್ನ ಮೂರನೇ ರೆಸ್ಟೋರೆಂಟ್ ಅನ್ನು ಉದ್ಘಾಟಿಸಿದರು. ನ್ಯಾಂಡೋಸ್ ಇಂಡಿಯಾದ ಸಿಇಒ ಸಮೀರ್ ಭಾಸಿನ್, ಮಾರ್ಕೆಟಿಂಗ್ ಮುಖ್ಯಸ್ಥರಾದ ಅನುಶ್ರೀ ಬೋಸ್, ಆಪರೇಷನ್ಸ್ ಡೈರೆಕ್ಟರ್ ಅಮಿತ್ ಭಯಾನ ಮತ್ತು ಮಾರ್ಕೆಟಿಂಗ್ ವಿಭಾಗದ ಡೆಪ್ಯೂಟಿ ಮ್ಯಾನೇಜರ್ ಅನ್ಮೋಲ್ ಅಗರ್ವಾಲ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ನ್ಯಾಂಡೋಸ್ ಇಂಡಿಯಾದ ಸಿಇಒ ಸಮೀರ್ ಭಾಸಿನ್, ನಮ್ಮ ವಿಶ್ವ ಪ್ರಸಿದ್ಧ ಪೆರಿಪೆರಿ ಚಿಕನ್ ಅನ್ನು ಉತ್ತರ ಬೆಂಗಳೂರಿನ ನಿವಾಸಿಗಳಿಗೆ ಪರಿಚಯಿಸಲು ನಾವು ಉತ್ಸುಕರಾಗಿದ್ದೇವೆ ಎಂದು ಹೇಳಿದರು. ಮಾತು ಮುಂದುವರಿಸಿದ ಅವರು, ನಮ್ಮ ಚಿಕನ್ ಫ್ಲೇವರ್ಗಳು ದಕ್ಷಿಣ ಆಫ್ರಿಕಾದಲ್ಲಿ ಹುಟ್ಟಿದರೂ ಭಾರತೀಯ ಮಸಾಲೆ ಪ್ರಿಯರ ರುಚಿಗೆ ಅನುಗುಣವಾಗಿ ಮರುರಚನೆ ಮಾಡಿದ್ದೇವೆ. ಆಫ್ರಿಕನ್ ಬರ್ಡ್ಸ್ I ಮೆಣಸಿನಿಂದ ತಯಾರಿಸಿದ ನಮ್ಮ ಪೆರಿಪೆರಿ ಸಾಸ್ ನ್ಯಾಂಡೋಸ್ನ ಹೃದಯ ಮತ್ತು ಆತ್ಮವಾಗಿದೆ. ನಮ್ಮ ಎಲ್ಲ ಸಾಸ್ಗಳು, ಬೇಸ್ಟಿಂಗ್ಗಳು ಮತ್ತು ಮ್ಯಾರಿನೇಡ್ಗಳನ್ನು ತಾಜಾ ಮತ್ತು ನೈಜ ಪದಾರ್ಥಗಳಿಂದ ತಯಾರಿಸಲಾಗುತ್ತದೆ. ನಾವು ಯಾವುದೇ ಕೃತಕ ಫ್ಲೇವರ್ ಅಥವಾ ಬಣ್ಣಗಳನ್ನು ಬಳಸುವುದಿಲ್ಲ. ನಾವು ನಮ್ಮ ಚಿಕನ್ನ ರುಚಿಯನ್ನು ಕಾಪಾಡಿಕೊಳ್ಳಲು ಮತ್ತು ಅದರ ಕೊಬ್ಬಿನಂಶವನ್ನು ಕಡಿಮೆ ಮಾಡಲು ಬೆಂಕಿಯಲ್ಲಿ ಸುಡುತ್ತೇವೆ. ನಿಯಮಿತವಾದ ಬೇಸ್ಟಿಂಗ್ ಬಳಕೆ ಅದನ್ನು ರಸಭರಿತವಾಗಿರಿಸುತ್ತದೆ. ಗ್ರಾಹಕರ ಆದ್ಯತೆಯ ಮಟ್ಟದ ಶಾಖದಲ್ಲಿ ಬೆಂದ ಚಿಕನ್ ಅಪೂರ್ವ ರುಚಿ ಒದಗಿಸುತ್ತದೆ. ನ್ಯಾಂಡೋಸ್ನ ಅಭಿಮಾನಿಗಳು ಈಗ ಬೆಂಗಳೂರಿನ ಮಾಲ್ ಆಫ್ ಏಷ್ಯಾದಲ್ಲಿರುವ ನಮ್ಮ ಹೊಸ ರೆಸ್ಟೋರೆಂಟ್ನಲ್ಲಿ ಪ್ರಸಿದ್ಧ ಸುಟ್ಟ ಪೆರಿಪೆರಿ ಚಿಕನ್ ಅನ್ನು ಸವಿಯಬಹುದು ಎಂದು ಹೇಳಿದರು. ನ್ಯಾಂಡೋಸ್ನ ಪ್ರಯಾಣ ಆರಂಭವಾಗಿದ್ದು 36 ವರ್ಷಗಳ ಹಿಂದೆ ದಕ್ಷಿಣ ಆಫ್ರಿಕಾದ ಜೋಹಾನ್ಸ್ಬರ್ಗ್ನಲ್ಲಿ, ನಂತರ ಭಾರತಕ್ಕೆ ವಿಸ್ತಾರಗೊಂಡಿತು. ಇವತ್ತು 20ಕ್ಕೂ ಹೆಚ್ಚು ದೇಶಗಳ ಗ್ರಾಹಕರಿಗೆ ರುಚಿಕರ ಖಾದ್ಯಗಳನ್ನು ಒದಗಿಸಿ ಮನಸ್ಸು ಗೆದ್ದಿದೆ.
ನ್ಯಾಂಡೋ ಸ್ಟೋರ್ ಲಾಂಚ್ಗೆ ಬಂದಿದ್ದೀವಿ. It's the largest store in Bangalore. I mean, the mall in Asia, Mall of Asia is the largest mall. So ತುಂಬ ಒಳ್ಳೆ ಇದು ಮೂರನೇ chain and it's beautiful South African flavour. ಆಮೇಲೆ ಡೆಕೋರ್ ಎಲ್ಲ ತುಂಬ ಅಥೆಂಟಿಕ್ ಆಗಿದೆ. ನಾನು ನ್ಯಾಂಡೋಸಲ್ಲಿ ತಿಂದಿದ್ದೀನಿ, ಆಲ್ ಅಕ್ರಾಸ್ the ವರ್ಲ್ಡಲ್ಲಿದೆ ಚೇನ್ಸ್. ಆ್ಯಂಡ್ ನನ್ನ ಫೇವ್ರೆಟ್, ಅಫ್ಕೋರ್ಸ್ ಈಗ ನಾನ್ ವೆಜಿಟೇರಿಯನ್ ಬಿಟ್ಟಿದ್ದೀನಿ, ಬಟ್ ನನ್ನ favourite peri peri sauce is my favourite. So I keep coming back here for the peri peri sauce. ಅದ್ರದ್ದು spice levels, there are multiple spice level, you can go spicier and spicier. So ತುಂಬ ಚೆನ್ನಾಗಿದೆ ರೆಸ್ಟೋರೆಂಟ್ ಡೆಕೋರಿಂದ and food. Of course, Harshika will have more to say. <laughs>
ಎಲ್ಲರಿಗೂ ನಮಸ್ಕಾರ. ಇವತ್ತು ನ್ಯಾಂಡೋಸ್ ಚಿಕನ್ನ ಮೂರನೇ ಶಾಖೆ ಇಲ್ಲಿ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಓಪನ್ ಆಗ್ತಾ ಇದೆ. ನಾವು ಓಪನ್ ಮಾಡಿದೀವಿ. ಸೊ ಖಂಡಿತ ಒಳ್ಳೇದಾಗುತ್ತೆ. ಎಲ್ಲ ಚಿಕನ್ ಪ್ರೇಮಿಗಳಿಗೆ ಒಂದು ಹೊಸ ಜಾಗ ಸಿಕ್ತು ನಿಮ್ಗೆ ನ್ಯಾಂಡೋಸ್ ಚಿಕನ್ ಟೇಸ್ಟ್ ಮಾಡಕ್ಕೆ. ಹೇಳೋದೇ ಬೇಕಾಗಿಲ್ಲ. ಆ್ಯಂಡ್ ಆಗ್ಲೇ ಹೇಳಿದ್ರು.
Including ಸುಮಾರು ವೆಜಿಟೇರಿಯನ್ ಐಟಮ್ಸ್ ಇದೆ ಹಮ್ಮಸಿಂದ.
ಇದೆ, ಕೋರ್ಸ್.
ಸೊ ಅವ್ರು ಹೇಳ್ದಂಗೆ ವೆಜಿಟೇರಿಯನ್ ಕೂಡ ತುಂಬ ಇದೆ. ಸೊ ವೆರೈಟಿ, ನಿಮಗೆ ಹೊಟ್ಟೆ ಹಸ್ದಿದೆ ಅಂದಾಗ ಇಲ್ಲಿಗೆ ಬರ್ಬೋದು. It's not just chicken ಪ್ರೇಮಿಗಳು, ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಆಮೇಲೆ ಆ್ಯಂಡ್ ಹೇಳ್ದಂಗೆ ಇಂಟೀರಿಯರ್ಸ್ ಆಗಲಿ, ಪ್ರತಿಯೊಂದು ಒಂದು ಸೌತ್ ಆಫ್ರಿಕನ್ ಫ್ಲೇವರ್ ಹಾಗೆ ಇವ್ರು ಇಟ್ಕೊಂಡು ಬಂದಿದ್ದಾರೆ. ಬೆಂಗಳೂರಲ್ಲಿ ಇದ್ರೂ ಕೂಡ ನಿಮ್ಗೆ ಎಲ್ಲೋ ಒಂದು ಕಡೆ ಸೌತ್ ಆಫ್ರಿಕಾಕ್ಕೆ ಹೋದಾಗ ಅನ್ಸುತ್ತೆ. ಆಮೇಲೆ ಪ್ರತಿಯೊಂದು ಊಟ, ನೀವೊಂದು ಜಾಗಕ್ಕೆ ಹೋಗ್ಬೇಕು ಅಂದ್ರೂ ನಿಮ್ಗಲ್ಲಿ ಇಷ್ಟ ಆಗಬೇಕು. ಆ ಥರ ನಿಮಗೆ ಇಲ್ಲಿ ಪ್ರತಿಯೊಂದು ಇಷ್ಟ ಆಗುವಂಥದ್ದಿದೆ. ನೀವು ಒಳಗೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಜ್ಯೂಸ್ ಪ್ರೇಮಿಗಳಿಗೆ ಅದೂ ಇದೆ, ಹಾಗೆ ಊಟ ಕೂಡ ಇದೆ. ಸೊ ನಿಮಗೆ ಖಂಡಿತ ಇಷ್ಟ ಆಗುವಂಥ ಜಾಗ. ಸೊ ನಾನು ನ್ಯಾಂಡೋಸ್ನ ಮೂರನೇ ಶಾಖೆಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಹೇಳ್ದಾಗೆ ಇದು ಈ ಒಂದು ಬೆಂಗಳೂರಿನ ಅತಿ ದೊಡ್ಡ ಮಾಲ್ ಫೀನಿಕ್ಸ್ ಮಾಲ್ ಆಫ್ Asia, ಈ ಮಾಲ್ ಆಫ್ ಏಷ್ಯಾನಲ್ಲಿ ಶುರು ಮಾಡಿದ್ದಾರೆ. ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು.
So we offer the real stuff. It is the real peri peri chicken. The difference is between the chilies, and this is the original chili, which is called the bird's eye chili, which is grown in Africa. Basis that the sauces are made by our own company, they are imported in India, and basis that the chicken's made. So you get that fiery flavor, and this is entirely flame grilled. If you look at the chicken, if you look at the kitchen, it's done on a grill, and the sauces are proprietary. This is not the peri peri chicken, which is like a masala. This is the real stuff. That's